ಸರ್, ಮೂವಿ ನೋಡಿದ್ರೆ ಹೇಗೆ ಅನಿಸ್ತು?
ಚೆನ್ನಾಗಿದೆ ಮೂವಿ, ಆದರೆ ಮಾತ್ರ ಹೆಂಗೆ ತೆಗ್ದಾರ ಅಂತ ಗೊತ್ತಿಲ್ಲ. ಮೂವಿ ಸೂಪರ್ ಆಗಿದೆ ಮೂವಿ, ಆದರೆ ಹೆಂಗೆ ಡಿಸ್ಟೆನ್ಸ್ ಆಗಿದೆ ಮೂವಿ. ಆದರೂ ಮಾತ್ರ ಚೆನ್ನಾಗಿ ತೆಗ್ದಿಲ್ಲ ಅಂತ ಹೇಳೋಕ್ಕೂ ಆಗಲ್ಲ, ನಾವು ತೆಗ್ದಿದ್ದಾರೆ ಅಂತಲೂ ಹೇಳೋಕ್ಕಾಗಲ್ಲ. ಮೂವಿ ಸೂಪರಾಗಿ ಮೂವಿ ತೆಗ್ದವ್ರೆ ಮಾತ್ರ. ಆದರೆ ಮಾತ್ರ ಫಿಲಮು ಅಪ್ಪನ ತೆಗೆಯೋದು ಅದೆಲ್ಲ ಸೂಪರ್ ಮೂವಿನೇ, ಆದರೆ ಮಾತ್ರ ಡಿಸ್ಟೆಂಟಾಗಿ ತೆಗ್ದವ್ರೆ ಮಾತ್ರ. ಸೂಪರ್ ಆಗಿದೆ ಮೂವಿ ಮಾತ್ರ.
ಲೂಸ್ ಮಾಧವ್ ಅವ್ರ ಬಗ್ಗೆ ಏನು ಹೇಳ್ತೀರಾ, ಅವ್ರ ಪರ್ಫಾರ್ಮೆನ್ಸ್?
ಅವರು ಏನು ಹೇಳೋಕ್ಕಾಗಲ್ಲ ಸರ್, ಹೇಳ್ತೀವಿ ಕೇಳಿ. ಅವ್ರ ಬಗ್ಗೆ ನಾವು ಏನು ಹೇಳೋಕ್ಕಿಲ್ಲ. ಅವರು ಡಿಸ್ಟೆಂಟಾಗಿ ತೆಗ್ದವ್ರೆ, ಡಿಸೆಂಟಾಗಿ ಸೂಪರಾಗಿ ತೆಗ್ದವ್ರೆ ಮಾತ್ರ. ಆದರೆ ಗೊತ್ತಿಲ್ದಂಗೆ ತೆಗ್ದವ್ರೆ ಮಾತ್ರ ಫಿಲಮ್ ಮಾತ್ರ. ಆದರೂ ಚೆನ್ನಾಗಿದೆ ಅಂತ ಹೇಳೋಕ್ಕಲ್ಲ, ಅದು ಚೆನ್ನಾಗಿಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೂ ಸೂಪರಾಗಿದೆ ಮೂವಿ ಮಾತ್ರ, ನೋಡ್ಬೋದು. ಆದರೆ ಹೀರೋನ್ ಬಗ್ಗೆ ಸರ್, ಅದು ಹೀರೋನ್ ಬಗ್ಗೆ ನಾವು ಏನು ಹೇಳೋಂಗಿಲ್ಲ. ಅದು ಹೆಣ್ಮಕ್ಳ ಬಗ್ಗೆ ಹೇಳಂಗೆ ನಮಗೆ ಆಗಲ್ಲ.
ಯಾವ ಇವು ಇವೆಲ್ಲ ಬಿಡ್ತಾವೆ, ಬಿಡೋದಿಲ್ಲ ಅಂತವೆ.
ಪುಷ್ಪ ಪುಷ್ಪರಾಜ್ ನಕ್ಕನ್ ಗಡ್ಡನೇ ಬರ್ತಿಲ್ಲ.
ನಿನಗೊಂದು ಪ್ರಶ್ನೆ, ಬೆಕ್ಕು ಯಾಕೆ ಬಾಲ ಅಲ್ಲಾಡ್ತೈತೆ?
ಯಾಕಂದ್ರೆ ಆ ಬಾಲ ಬೆಕ್ಕುಂದು, ನಿಮ್ಮ ಅಪ್ಪಂದಲ್ಲ.
ಸನ್ನಿ ಲಿಯೋನಾ? ಹಿಂಗೆ.
ಅಯ್ಯೋ, ಎಷ್ಟು ನೋಡಿರ್ಬೇಡ ನೀವು.
ಬಂದ್ಬಿಟ್ಟ.
ನಿನ್ನೋಡಕ್ಕೆ ಬಂದೆ.
ಸೈಡ್ ಹೋಗಿ.
ನೀನೋಗೆ ಅನುಭವ.
ನಿಮ್ಮ ಅಜ್ಜಿ.
ನಿಮ್ಮ ಅಜ್ಜಿ ಗಂಡ ಅಂದ್ರೆ ನಿಮ್ ತಾತ.
ಹೊಟ್ಟೆ ಉರಿ.
ಐಶ್ವರ್ಯ ರೈ ಕೊನೆ ತುಂಡು ನೀನು. ನೀನ್ ನೋಡಿದ್ರ ಹೊಟ್ಟೆ ಉರಿಯಕ.
ತಿರ್ಬೋಕಿ.
ಓಯ್, ಯಾವಂತ ತಿರ್ಬೋಕಿ? ಯಾಕ್ ಮಾತ್ ಎಲ್ಬೇಕ್ ಅಲ್ಲೇ ಹೊಂಟತಲ್ಲ. ಬಂದ್ರೆ ಅಲ್ಲೇ ನಾಲ್ಗಿ ಮೇಲೆ ಬಟ್ಟಿ ಒಗದ್ ಬಿಡ್ತ್ ನೋಡು.
ಬೋಡ.
ಬೋಡಿ.
ಕುಡುಕ್ ನನ್ ಮಗ್ನೆ.
ಮೇಕಪ್ ಮಂಜುಳಾ.
ಲೋಪ.
Same to you.
ಲೇ ಮಚ, ಮೊನ್ನೆ ನಮ್ ಡಾಗಿ ಮೊಟ್ಟೆ ಇಡ್ತು ಕಣ.
ಲೇ, ನಾಯಿ ಹೆಂಗೋ ಮೊಟ್ಟೆ ಇಡುತ್ತೆ?
ಲೇ, ನಮ್ ಕೋಳಿ ಹೆಸ್ರೆ ಡಾಗಿ ಅಂತ ಕಡಲೆ.
ಸರಗಳು, ಬಳೆಗಳು,
ನಿಮಗೆ ಯಾಕೆ ಈ ವಿಚಾರಗಳು?
ಕುತ್ತಿಗೆ, ಕೈಕಾಲುಗಳು, ಬಿಂದಿಗಳು, ಹಣೆಗಳು,
ನಿನ್ನೆ ಮಾಡಿರುವಂತ ಟ್ರೋಲ್ಗಳು,
ಬ್ಯೂಟಿ ಪಾರ್ಲರ್ಗಳು.
ಸೊ ಇದೆಲ್ಲ ಅಪ್ಡೇಟೆಡ್ ನ್ಯೂಸ್ಗಳು.
ವಯಸ್ಸು ಯಾವಾಗಲೂ 24ಗಳು.
ಕೆಲವೊಂದು ಸ್ಟೋರಿಗಳು ಎಕ್ಸ್ಕ್ಲೂಸಿವ್ ಸ್ಟೋರಿಗಳು,
70 ದಾಟಿದರೂ ತುಟಿಗೆ ಕೆಂಪು ಲಿಪ್ಸ್ಟಿಕ್ಗಳು,
ಫೇಕ್ ಅಕೌಂಟಿನ ಮೆಸೇಜಸ್ಗಳು, ನಿಮ್ಮ ಒಂದು ಮೀಮ್ಸ್ಗಳು, ನಿಮ್ಮ ಒಂದು ಕಂಟೆಂಟ್ಗಳು,
ರೇಷ್ಮೆ ಸೀರೆಗಳು, ಮ್ಯಾಚಿಂಗ್ ಬ್ಲೌಸ್ಗಳು,
ಮೆಗಾ ಸೀರಿಯಲ್ಗಳು,
ಅಧಿಕಾರಿಗಳು, ಪಾಸಿಟಿವ್ ನ್ಯೂಸ್ ಸ್ಟೋರಿಗಳು,
ಟಿವಿ ಅಡುಗೆ ಪ್ರೋಗ್ರಾಂಗಳು,
ಪಕ್ಕದ ಮನೆ ಆಂಟಿಗಳು,
ಹಾಲು ಒಕ್ಕೂಟದ ಟ್ಯಾಂಕರ್ ಗೋಲ್ಮಾಲ್ಗಳು, ಅವ್ರು ಮಾಡ್ತಿರೋಂಥ ಕರ್ಮಕಾಂಡಗಳು, ಡ್ರೈವರ್ಸ್ಗಳು,
ಡೈನಿಂಗ್ ಟೇಬಲ್ಗಳು, ಫಿಕ್ಸೆಡ್ ಡಿಪಾಸಿಟ್ಗಳು,
ಕೋಆಪರೇಟಿವ್ ಬ್ಯಾಂಕ್ಗಳು,
ಕ್ಯಾಬ್ ಡ್ರೈವರ್ಸ್ಗಳು,
25 ರೂಪಾಯಿ ಕೆಜಿ ಈರುಳ್ಳಿಗಳು,
ನಮ್ಮ ಆಂಕರ್ಸ್ಗಳು,
55 ರೂಪಾಯಿ ಕೆಜಿ ಟೊಮ್ಯಾಟೊಗಳು,
ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳು, ನೀವು ಕೊಡೋ ಒಂದು ಕಂಟೆಂಟ್ಗಳು, ನಮ್ಮ ರಿಪೋರ್ಟರ್ಸ್ಗಳು.
ಸಂಕ್ರಾಂತಿ ಹಬ್ಬಗಳು, ಸ್ವರ್ಗದ ಬಾಗಿಲುಗಳು,